ಹಲೋ ಫ್ರೆಂಡ್ಸ್, ಹೊಸ ಕಾರ್ನ ಪರ್ಚೇಸ್ ಮಾಡೋ ಪ್ಲಾನ್ ನಿಮ್ದಾಗಿದ್ರೆ ಇದೊಂದು ಗೋಲ್ಡನ್ ಟೈಮ್ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರ GSTಯ ಹೊಸ ನಿಯಮವನ್ನು ಸೆಪ್ಟೆಂಬರ್ 22ರಿಂದ ಜಾರಿಗೊಳಿಸಿದ್ದು, ಇದರಿಂದ ಆಟೋಮೊಬೈಲ್ ಸೆಕ್ಟರ್ನಲ್ಲಿರುವ two wheelers, four wheelers, commercial goods vehicles ಎಲ್ಲದರ ಪ್ರೈಸ್ ಕೂಡ ತುಂಬಾನೇ ಕಡಿಮೆ ಆಗಿದೆ. ಇದನ್ನ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ನೀಡ್ತಾ ಇರೋ ಹಬ್ಬದ ಗಿಫ್ಟ್ ಅಂತಾನೆ ಹೇಳ್ಬೋದು. ಈ GST ಹೊಸ ನಿಯಮದಿಂದ ಕಾರ್ಗಳ ಬೆಲೆಯಲ್ಲಿ 1 ಲಕ್ಷ ಹಾಗೂ ಅದಕ್ಕೂ ಅಧಿಕ ಎಕ್ಸ್ಶೋರೂಮ್ನ ಪ್ರೈಸ್ನಲ್ಲಿ ಸೇವಿಂಗ್ಸ್ ಆಗ್ತಾ ಇದೆ. ಇನ್ನು GSTಯ ಹೊಸ ನಿಯಮ ಸಣ್ಣ ಕಾರ್ ಖರೀದಿದಾರರಿಗೆ ತುಂಬಾನೇ ಒಳ್ಳೆಯ ಅವಕಾಶವನ್ನೇ ಮಾಡಿಕೊಟ್ಟಿದೆ. ಯಾಕೆಂದ್ರೆ 1200 cc petrol ಹಾಗೂ 1500 cc diesel ಕಾರ್ನ ಲೆಂತ್ 4 ಮೀಟರ್ಸ್ಗಿಂತ ಕಡಿಮೆ ಇದ್ರೆ ಅಂತ ಕಾರ್ಗಳ GSTಯನ್ನ 28% ಇಂದ 18%ಗೆ ಇಳಿಸಲಾಗಿದೆ. ಇದರ ಜೊತೆ ಕಾರ್ ಕಂಪನಿಗಳು ಕೂಡ ಹಬ್ಬದ ಕೊಡುಗೆಯಾಗಿ ವಿಶೇಷ ರಿಯಾಯಿತಿಯನ್ನ ನೀಡ್ತಾ ಇರೋದು ಕಾರ್ ಖರೀದಿದಾರರಿಗೆ ಸುವರ್ಣ ಅವಕಾಶವನ್ನೇ ಸೃಷ್ಟಿ ಮಾಡಿದೆ. ಸೊ ನಾವು ಇಂದಿನ ಈ ವಿಡಿಯೋದಲ್ಲಿ GST price cut ನಿಂದ ಬಜೆಟ್ ಫ್ರೆಂಡ್ಲಿ ಕಾರ್ಸ್ ಅಂತಾನೆ ಹೆಸರಾಗಿರೋ ಮಾರುತಿ ಸುಜುಕಿ ಕಾರ್ ಮಾಡೆಲ್ಸ್ ನ ಬೇಸ್ ವೇರಿಯಂಟ್ ನ ಓಲ್ಡ್ ಪ್ರೈಸ್, ನ್ಯೂ ಪ್ರೈಸ್ ಹಾಗೂ ಸೇವಿಂಗ್ ಪ್ರೈಸ್ ನ ಬಗ್ಗೆ ತಿಳಿತಾ ಹೋಗೋಣ. So, ಮೊದಲನೇದಾಗಿ ಇಂಡಿಯನ್ ಲೆಜೆಂಡ್ ಕಾರ್ ಅಂತಾನೆ ಕರೆಸಿಕೊಳ್ಳೋ Alto K10 ನ ಪ್ರೈಸ್ ನ ಬಗ್ಗೆ ತಿಳಿಯೋದಾದ್ರೆ, ಇದರ ಬೇಸ್ ವೇರಿಯಂಟ್ ಆದ STD ನ ಹಳೆಯ ಬೆಲೆ 4,23,000 ರೂಪಾಯಿಯಿಂದ 3,69,000 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ ನ ಬೆಲೆಗೆ ಇಳಿಕೆಯಾಗಿದ್ದು, ಇದರಲ್ಲಿ ಕನಿಷ್ಠ 53,100 ರೂಪಾಯಿಯಿಂದ ಗರಿಷ್ಠ 1,08,000 ರೂಪಾಯಿನವರೆಗೆ ಉಳಿತಾಯ ಮಾಡಬಹುದಾಗಿದೆ. ಇನ್ನು ಎರಡನೆಯದಾಗಿ ಸ್ಮಾಲ್ SUV ಅಂತಾನೆ ಹೆಸರಾಗಿರೋ ಎಸ್ಪ್ರೆಸೋನ ಪ್ರೈಸ್ ನ ಬಗ್ಗೆ ತಿಳಿಯುವುದಾದ್ರೆ, ಈ ಕಾರ್ನಲ್ಲಿ ಕನಿಷ್ಠ 70,600 ರೂಪಾಯಿಯಿಂದ ಗರಿಷ್ಠ 1,30,000 ರೂಪಾಯಿಗಳವರೆಗೆ ಉಳಿತಾಯ ಮಾಡಬಹುದಾಗಿದ್ದು, ಇದರ ಬೇಸ್ ವೇರಿಯಂಟ್ ಆದ STD ನ ಓಲ್ಡ್ ಪ್ರೈಸ್ 4,26,500 ರೂಪಾಯಿಯಿಂದ 3,49,900 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ ನ ಬೆಲೆಗೆ ಇಳಿಕೆಯನ್ನು ಕಂಡಿದ್ದು, ಇದು ಮಾರುತಿ ಸುಜುಕಿ ಕಂಪನಿಯ ಪ್ರಸ್ತುತ ಅತಿ ಕಡಿಮೆ ಬೆಲೆಯ ಕಾರ್ ಅಂತಾನೆ ಹೇಳಬಹುದಾಗಿದೆ. ಮೂರನೆಯದಾಗಿ ಸೆಲೆರಿಯೋ ಕಾರ್ನ ಪ್ರೈಸ್ ನ ಬಗ್ಗೆ ತಿಳಿಯೋದಾದ್ರೆ, ಈ ಕಾರ್ ಕನಿಷ್ಠ 59,100 ರೂಪಾಯಿಯಿಂದ ಗರಿಷ್ಠ 94,100 ರೂಪಾಯಿಗಳವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯಾಗಿದೆ. ಬೇಸ್ ವೇರಿಯಂಟ್ ನ ಬಗ್ಗೆ ನೋಡೋದಾದ್ರೆ, LXI ನ ಹಳೆಯ ಬೆಲೆಯು 5,64,000 ರೂಪಾಯಿಯಿಂದ 4,69,900 ರೂಪಾಯಿಗಳ ಹೊಸ ಎಕ್ಸ್ ಶೋರೂಮ್ ನ ಬೆಲೆಗೆ ಇಳಿಕೆಯನ್ನು ಕಂಡಿದೆ. ಇನ್ನು ನಾಲ್ಕನೆಯದಾಗಿ WagonR ಕಾರ್ನ ಪ್ರೈಸ್ ನ ಬಗ್ಗೆ ತಿಳಿಯೋದಾದ್ರೆ, ಇದು ಕನಿಷ್ಠ 60,600 ರೂಪಾಯಿಗಳಿಂದ 79,600 ರೂಪಾಯಿಗಳವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯಾಗಿದ್ದು, ಇದರ ಬೇಸ್ ವೇರಿಯಂಟ್ ಆದ LXI ನ ಹಳೆಯ ಬೆಲೆಯು 5,78,500 ರೂಪಾಯಿಯಿಂದ 4,98,900 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ ನ ಬೆಲೆಯಲ್ಲಿ ಗ್ರಾಹಕರ ಕೈಗೆ ಸಿಗಲಿದೆ. ಐದನೆಯದಾಗಿ ಮಾರುತಿ ಸುಜುಕಿ ಕಂಪನಿಯ ಮೋಸ್ಟ್ ಪಾಪ್ಯುಲರ್ ಕಾರ್ ಅಂತಾನೆ ಹೆಸರಾದ Swift ನ ಪ್ರೈಸ್ ನ ಬಗ್ಗೆ ತಿಳಿಯೋದಾದ್ರೆ, ಈ ಕಾರ್ ಕನಿಷ್ಠ 70,100 ರೂಪಾಯಿಯಿಂದ ಗರಿಷ್ಠ 84,600 ರೂಪಾಯಿಗಳವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯನ್ನು ಕಂಡಿದ್ದು, ಇದರ ಬೇಸ್ ವೇರಿಯಂಟ್ ಆದ LXIನ ಹಳೆಯ ಬೆಲೆಯು 6,49,000 ರೂಪಾಯಿಯಿಂದ 5,78,900 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಗ್ರಾಹಕರ ಕೈ ಸೇರಲಿದೆ. ಇನ್ನು ಡಿಸೈರ್ ಕಾರ್ನ ಪ್ರೈಸ್ನ ಬಗ್ಗೆ ತಿಳಿಯೋದಾದ್ರೆ, ಇದು 58,399 ರೂಪಾಯಿಯಿಂದ 85,300 ರೂಪಾಯಿಗಳವರೆಗೆ ಕಡಿತಗೊಂಡಿದ್ದು, ಇದರ ಬೇಸ್ ವೇರಿಯಂಟ್ ಆದ LXIನ ಬೆಲೆಯಲ್ಲಿ 58,399 ರೂಪಾಯಿ ಬೆಲೆ ಇಳಿಕೆಯೊಂದಿಗೆ
6,26,000 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಗ್ರಾಹಕರಿಗೆ ಸಿಗಲಿದೆ.
ಇನ್ನು ಈಕೋ ಕಾರ್ನ ಪ್ರೈಸ್ನ ಬಗ್ಗೆ ತಿಳಿಯೋದಾದರೆ, 48,400 ರೂಪಾಯಿಯಿಂದ 59,400 ರೂಪಾಯಿಗಳವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯನ್ನು ಕಂಡಿದ್ದು, ಇದರ ಬೇಸ್ ವೇರಿಯಂಟ್ ಆದ ಟೂರ್ STDನ ಹಳೆಯ ಬೆಲೆಯಾದಂತಹ 5,67,000 ರೂಪಾಯಿಯಿಂದ 48,400 ರೂಪಾಯಿಯ ಇಳಿಕೆಯೊಂದಿಗೆ 5,18,000 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಸಿಗಲಿದೆ. Baleno ಕಾರ್ನ ಪ್ರೈಸ್ನಲ್ಲಿಯೂ ಸಹ ಕನಿಷ್ಠ 75,100 ರೂಪಾಯಿಯಿಂದ ಗರಿಷ್ಠ 86,100 ರೂಪಾಯಿಗಳವರೆಗೆ ಉಳಿತಾಯವಾಗಲಿದ್ದು, ಇದರ ಬೇಸ್ ವೇರಿಯಂಟ್ ಆದಂತಹ ಸಿಗ್ಮಾ ಕಾರ್ 6,74,000 ರೂಪಾಯಿಯಿಂದ ಇಳಿಕೆಯಾಗಿ ಈಗ 5,98,900 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ ಬೆಲೆಯಲ್ಲೇ ಗ್ರಾಹಕರಿಗೆ ಸಿಗಲಿದೆ. ಇನ್ನು ಇಗ್ನಿಸ್ ಕಾರ್ನ ಪ್ರೈಸ್ನ ಬಗ್ಗೆ ತಿಳಿಯುವುದಾದರೆ, ಇದರಲ್ಲಿಯೂ ಸಹ 50,000 ರೂಪಾಯಿಯಿಂದ 70,000 ರೂಪಾಯಿಗಳವರೆಗೆ ಉಳಿತಾಯವಾಗಲಿದ್ದು, ಇನ್ನು ಇದರ ಬೇಸ್ ವೇರಿಯಂಟ್ ಆದಂತಹ ಸಿಗ್ಮಾ ಕಾರ್ನ ಹಳೆಯ ಬೆಲೆಯು 5,85,000 ರೂಪಾಯಿಯಿಂದ ಇಳಿಕೆಯಾಗಿ 5,35,100 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಲಭ್ಯವಿದೆ. ಇನ್ನು ಫ್ರಾಂಕ್ಸ್ ಕಾರ್ನ ಪ್ರೈಸು ಸಹ ಕನಿಷ್ಠ 73,600 ರೂಪಾಯಿಯಿಂದ 1,11,000 ರೂಪಾಯಿಗಳವರೆಗೆ ಉಳಿತಾಯವಾಗಲಿದ್ದು, ಇದರ ಬೇಸ್ ವೇರಿಯಂಟ್ ಆದ ಸಿಗ್ಮಾ ಕಾರು ಈಗ ಕೇವಲ 6,84,900 ರೂಪಾಯಿ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಸಿಗಲಿದೆ. ಹಾಗೆಯೇ Brezza ಕಾರ್ನಲ್ಲಿಯೂ ಸಹ ಭಾರಿ ಇಳಿಕೆಯನ್ನು ಕಂಡಿದ್ದು, ಇದರಲ್ಲಿ 43,100 ರೂಪಾಯಿಯಿಂದ 1,13,000 ರೂಪಾಯಿಗಳವರೆಗೆ ಇದರ ಉಳಿತಾಯವನ್ನು ಪಡೆಯಬಹುದಾಗಿದೆ. ಇನ್ನು ಇದರ ಬೇಸ್ ವೇರಿಯಂಟ್ ಆದ LXI ಈಗ ಕೇವಲ 8,25,900 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಸಿಗಲಿದೆ. ಇನ್ನು MPV car ಆದ ಎರ್ಟಿಗಾ ಪ್ರೈಸ್ ನಲ್ಲಿಯೂ ಸಹ ಸ್ವಲ್ಪ ಇಳಿಮುಖವಾಗಿದ್ದು, ಇದರಲ್ಲಿ 31,500 ರೂಪಾಯಿಯಿಂದ 46,400 ರೂಪಾಯಿಯವರೆಗೆ ಇದರ ಉಳಿತಾಯವಾಗಲಿದೆ. ಇನ್ನು ಇದರ ಬೇಸ್ ವೇರಿಯಂಟ್ ಆದ LXIನ ಹಳೆಯ ಬೆಲೆಯಾದ 9,11,500 ರೂಪಾಯಿಯಿಂದ 31,500 ರೂಪಾಯಿಯ ಕಡಿತದೊಂದಿಗೆ 8,80,000 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಗ್ರಾಹಕರ ಕೈ ಸೇರಲಿದೆ. ಗ್ರ್ಯಾಂಡ್ ವಿಟಾರಾ ಕಾರ್ನ ಪ್ರೈಸ್ ನ ನೋಡೋದಾದ್ರೆ, ಇದರಲ್ಲಿಯೂ ಸಹ 41,800 ರೂಪಾಯಿಯಿಂದ 1,06,000 ರೂಪಾಯಿಯವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯನ್ನು ಕಂಡಿದ್ದು, ಇನ್ನು ಇದರ ಬೇಸ್ ವೇರಿಯಂಟ್ ಆದ ಸಿಗ್ಮಾ ಕಾರು ಈಗ 65,500 ರೂಪಾಯಿಯ ಕಡಿತದಿಂದ 10,77,000 ರೂಪಾಯಿಯ ಹೊಸ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಸಿಗಲಿದೆ. ಇನ್ನು ಹಾಗೆಯೇ XL6 GST price cut ನ ಬಗ್ಗೆ ತಿಳಿಯೋದಾದ್ರೆ, 41,200 ರೂಪಾಯಿಯಿಂದ ಗರಿಷ್ಠ 51,400 ರೂಪಾಯಿಯವರೆಗೆ ಇದರ ಬೆಲೆಯನ್ನು ಇಳಿಕೆ ಮಾಡಲಾಗಿದ್ದು, ಇನ್ನು ಇದರ ಬೇಸ್ ವೇರಿಯಂಟ್ ಆದ ಝೆಟಾ ಕಾರ್ 41,200 ರೂಪಾಯಿಯ ಕಡಿತದೊಂದಿಗೆ ಹೊಸ ಬೆಲೆಯಾದ 11,52,300 ರೂಪಾಯಿ ಎಕ್ಸ್ ಶೋರೂಮ್ನ ಬೆಲೆಯಲ್ಲಿ ಗ್ರಾಹಕರ ಕೈ ಸೇರಲಿದೆ. ಇನ್ನು Jimny car GST price cut ನ ನೋಡೋದಾದ್ರೆ, ಇದರಲ್ಲಿಯೂ ಸಹ ಕನಿಷ್ಠ 44,000 ರೂಪಾಯಿಯಿಂದ ಗರಿಷ್ಠ 51,300 ರೂಪಾಯಿಗಳವರೆಗೆ ಉಳಿತಾಯವಾಗಲಿದ್ದು, ಇದರ ಬೇಸ್ ವೇರಿಯಂಟ್ ಆದ ಝೆಟಾ ಆಲ್ ಗ್ರಿಪ್ ಪ್ರೋ ಕಾರು 12,31,500 ರೂಪಾಯಿಯ ಎಕ್ಸ್ ಶೋರೂಮ್ ನ ಬೆಲೆಯಲ್ಲಿ ಸಿಗಲಿದೆ. ಹಾಗೆಯೇ ಇನ್ವಿಕ್ಟೋ ಕಾರ್ನಲ್ಲಿಯೂ ಸಹ 53,600 ರೂಪಾಯಿಯಿಂದ 61,500 ರೂಪಾಯಿಗಳವರೆಗೆ ಇದರ ಬೆಲೆಯಲ್ಲಿ ಇಳಿಕೆಯಾಗಿದ್ದು, ಇದರ ಬೇಸ್ ವೇರಿಯಂಟ್ ಝೆಟಾ ಪ್ಲಸ್ 7S car 53,600 ರೂಪಾಯಿ ಕಡಿತದೊಂದಿಗೆ ಹೊಸ ಎಕ್ಸ್ ಶೋರೂಮ್ ಬೆಲೆಯಾದ 24,97,400 ರೂಪಾಯಿಗೆ ಗ್ರಾಹಕರ ಕೈ ಸೇರಲಿದೆ. ಸೊ ಇದಿಷ್ಟು ಮಾರುತಿ ಸುಜುಕಿ ಕಾರ್ ಕಂಪನಿಯ ಕಾರ್ ಮಾಡೆಲ್ಸ್ ನ ಬೇಸ್ ವೇರಿಯಂಟ್ ನ ಪ್ರೈಸ್ ನ ಬಗ್ಗೆ ತಿಳಿಸಿಕೊಡೋ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನೀವು ಇನ್ನು ನಮ್ಮ ಚಾನಲ್ಗೆ ಹೊಸ ವ್ಯೂವರ್ ಆಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.